ಬಗೆದಷ್ಟು ಬಯಲಾಗ್ತಾ ಇದೆ ಸಂಸತ್ನಲ್ಲಿ smoke bomb ದಾಳಿ ರಹಸ್ಯ. ಐದು ರಾಜ್ಯದ ದಾಳಿಕೋರರಿಗೆ ಲಲಿತ್ ಝಾನದ್ದೇ ನೇತೃತ್ವ ಇತ್ತು. ಬಗೆದಷ್ಟು ಬಯಲಾಗ್ತಾ ಇದೆ ಸಂಸತ್ನಲ್ಲಿ ಆದಂತಹ smoke bomb ದಾಳಿಯ ರಹಸ್ಯ. ಐದು ರಾಜ್ಯದ ದಾಳಿಕೋರರಿಗೆ ಲಲಿತ್ ಝಾನೆ ನೇತೃತ್ವ ವಹಿಸಿದ್ದ. ಮಾಸ್ಟರ್ ಮೈಂಡ್ ಲಲಿತ್ ಝಾ ಷಡ್ಯಂತ್ರ ಈಗ ಬಯಲಾಗಿದೆ ವಿಚಾರಣೆ ಸಂದರ್ಭದಲ್ಲಿ. ಪ್ಲಾನ್ ಎ ಕೈ ಕೊಟ್ರೆ ಸಂಸತ್ ದಾಳಿಗೆ ರೆಡಿಯಾಗಿತ್ತು ಪ್ಲಾನ್ ಬಿ. ಪ್ಲಾನ್ ಎ ನಲ್ಲಿ ಸಾಗರ್ ಹಾಗೂ ಮನೋರಂಜನ್ಗೆ ಟಾಸ್ಕ್ ಅನ್ನ ನೀಡಿದ್ದ ಲಲಿತ್ ಝಾ. ಪಕ್ಕಾ ಪ್ಲಾನ್ ಮಾಡಲಾಗಿತ್ತು. ಪ್ಲಾನ್ ಎ ಕೈ ಕೊಟ್ರೆ ಸಂಸತ್ನ ದಾಳಿಗೆ ಪ್ಲಾನ್ ಬಿ ಅನ್ನ ರೆಡಿ ಮಾಡಿಕೊಂಡಿದ್ದ. ಪ್ಲಾನ್ ಎ ನಲ್ಲಿ ಸಾಗರ್ ಹಾಗೆ ಮನೋರಂಜನ್ಗೆ ಟಾಸ್ಕ್ ಕೊಡಲಾಗಿತ್ತು. ಇವರಿಬ್ಬರ ದಾಳಿ ಫೇಲ್ ಆದ್ರೆ ಇನ್ನಿಬ್ಬರು ಸಹ ಸಿದ್ಧವಾಗಿದ್ರು ದಾಳಿಗೆ. ಪ್ಲಾನ್ ಬಿ ನಲ್ಲಿ ಮಹೇಶ್ ಹಾಗೂ ಕೈಲಾಸ್ಗೆ ಟಾಸ್ಕ್ ಅನ್ನ ನೀಡಲಾಗಿತ್ತು. ದಿಲ್ಲಿಯಲ್ಲಿ ಸಂಸತ್ ದಾಳಿ, ರಾಜಸ್ಥಾನದಲ್ಲಿ ಸಾಕ್ಷ್ಯ ನಾಶ ಮಾಡಿದ್ದಾನೆ ಲಲಿತ್ ಝಾ. ಆರೋಪಿಗಳ ಮೊಬೈಲ್ ಅನ್ನ ಸುಟ್ಟು ಹಾಕಿದ್ದ ಲಲಿತ್ ಝಾ. ದೆಹಲಿಯಲ್ಲಿ ದಾಳಿ ಆದ ಮೇಲೆ ರಾಜಸ್ಥಾನದಲ್ಲಿ ಸಾಕ್ಷ್ಯವನ್ನ ನಾಶ ಮಾಡಿದ್ದಾನೆ. ರಾಜಸ್ಥಾನದಲ್ಲಿ ಸಾಕ್ಷ್ಯ ನಾಶ ಮಾಡಿದ್ದಾನೆ. ಸಂಸತ್ ದಾಳಿಯ ಮಾಸ್ಟರ್ ಮೈಂಡ್ ಇದೆ ಲಲಿತ್ ಝಾ. ದಾಳಿಯ ಬೆನ್ನಲ್ಲೇ ದೆಹಲಿಯಿಂದ ರಾಜಸ್ಥಾನಕ್ಕೆ ತೆರಳುತ್ತಾನೆ. ದಾಳಿ ವಿಡಿಯೋ ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್ ಮಾಡಿ ಪರಾರಿಯಾಗಿದ್ದಾನೆ. ರಾಜಸ್ಥಾನದ ಕುಚಾಮ್ಗೆ ತೆರಳಿ ಹೋಟೆಲ್ನಲ್ಲಿ ವಾಸ್ತವ್ಯವನ್ನ ಹೂಡಿದ್ದ. ದಾಳಿ ಮಾಡಿ ಆ ವಿಡಿಯೋವನ್ನ ಇನ್ಸ್ಟಾಗ್ರಾಂಗೆ ಅಪ್ಲೋಡ್ ಮಾಡಿ ಅಲ್ಲಿಂದ ಪರಾರಿಯಾಗಿ ರಾಜಸ್ಥಾನದ ಕೊಚಮನ್ಗೆ ತೆರಳಿ ಅಲ್ಲಿ ಹೋಟೆಲ್ನಲ್ಲಿ ವಾಸ್ತವ್ಯ ಹೂಡ್ತಾನೆ. ಅಲ್ಲಿ ಸ್ನೇಹಿತ ಮಹೇಶ್ ಎಲ್ಲ ವ್ಯವಸ್ಥೆಯನ್ನ ಈತನಿಗೆ ಮಾಡಿಕೊಟ್ಟಿದ್ದ. ಮಹೇಶ್ನ ಐಡಿ ಕಾರ್ಡ್ ಅನ್ನ ಬಳಸಿಯೇ ಹೋಟೆಲ್ನಲ್ಲಿ ರೂಮ್ ಅನ್ನ ಬುಕ್ ಮಾಡಲಾಗಿರುತ್ತೆ. ಅದೇ ಹೋಟೆಲ್ನಲ್ಲಿ ಒಂದಿನ ಲಲಿತ್ ಝಾ ವಾಸ್ತವ್ಯವನ್ನ ಹೂಡ್ತಾನೆ. ಆ ಹೋಟೆಲ್ನಲ್ಲಿ ವಾಸ್ತವ್ಯ ಹೂಡೋದಕ್ಕೆ ಸಹಾಯ ಮಾಡಿದ್ದು ಮಹೇಶ್. ಮಹೇಶ್ ಐಡಿ ಕಾರ್ಡ್ ಅನ್ನ ಬಳಸಿಯೇ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿದ್ದ. ಅದೇ ಹೋಟೆಲ್ನಲ್ಲಿ ನಾಲ್ವರ ಮೊಬೈಲ್ ಅನ್ನ ನಾಶಪಡಿಸಿದ್ದಾನೆ. ಝಾ ಬಂಧಿಸೋದಕ್ಕೆ ರಾಜಸ್ಥಾನಕ್ಕೆ ಪೊಲೀಸರು ಬಂದಿರೋ ಸುದ್ದಿ ಗೊತ್ತಾಗುತ್ತೆ. ಟಿವಿಯಲ್ಲಿ ಸುದ್ದಿ ನೋಡಿ ಮಹೇಶ್ ಹಾಗೆ ಲಲಿತ್ಗೆ ನಡುಕ ಶುರುವಾಯ್ತು. ಈ ವೇಳೆ ನಾವೇ ಸರೆಂಡರ್ ಆಗೋಣ ಅಂತ ನಿರ್ಧಾರ ಮಾಡ್ತಾರೆ. ರಾಜಸ್ಥಾನದಿಂದ ದೆಹಲಿಗೆ ಬಸ್ನಲ್ಲಿ ಪ್ರಯಾಣ ಬೆಳೆಸಿ ತಡರಾತ್ರಿ ಕರ್ತವ್ಯ ಪಥ್ ಪೊಲೀಸ್ ಠಾಣೆಗೆ ಆಗಮಿಸಿ ಮಹೇಶ್ ಹಾಗೆ ಲಲಿತ್ ಝಾ ಇಬ್ಬರೂ ಸಹ ಪೊಲೀಸರಿಗೆ ಸರೆಂಡರ್ ಆಗಿದ್ದಾರೆ.
ರಾಜಸ್ಥಾನಕ್ಕೆ ಪೊಲೀಸರು ಬಂದಿರೋ ಸುದ್ದಿ ಗೊತ್ತಾಗ್ತಾ ಇದ್ದಂತೆ ಭಯಪಟ್ಟು ಮಹೇಶ್ ಮತ್ತೆ ಲಲಿತ್ ಝಾ ಇಬ್ರು ಅವರಾಗಿನೇ ಹೋಗಿ ರಾಜಸ್ಥಾನದಿಂದ ದೆಹಲಿಗೆ ಬಸ್ನಲ್ಲಿ ಪ್ರಯಾಣ ಬೆಳೆಸಿ ಸರೆಂಡರ್ ಆಗಿದ್ದಾರೆ ಕರ್ತವ್ಯ ಪಥ್ ಪೊಲೀಸ್ ಠಾಣೆಗೆ. ಮಹೇಶ್ ಮತ್ತು ಲಲಿತ್ ಝಾ ಇಬ್ಬರು ಪೊಲೀಸರಿಗೆ ಸರೆಂಡರ್ ಆಗಿದ್ದಾರೆ. ಪ್ಲಾನ್ ಬಿ ಅಲ್ಲಿ ಇದ್ರು ಮಹೇಶ್ ಮತ್ತೆ ಕೈಲಾಶ್. ಈಗ ಎಲ್ಲರೂ ಅರೆಸ್ಟ್ ಆಗಿದ್ದಾರೆ. ಆದ್ರೆ ಕೈಲಾಶನ್ನ ಹುಡುಕಾಟ ನಡೆಸ್ತಾ ಇದ್ದಾರೆ. ಆತನ ಬಗ್ಗೆ ಮಾಹಿತಿಯನ್ನ ಸಹ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಇನ್ನು ಎರಡೆರಡು ಪ್ಲಾನ್ ಮಾಡ್ಕೊಂಡಿದ್ರು ಸಂಸತ್ ಮೇಲೆ ದಾಳಿ ಮಾಡೋದಕ್ಕಾಗಿ. ಪ್ಲಾನ್ ಎ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಸಾಗರ್ ಶರ್ಮಾ ಹಾಗೆ ಮನೋರಂಜನ್ ಸಂಸತ್ನಲ್ಲಿ ದಾಳಿ ಮಾಡೋದು. ಪ್ಲಾನ್ ಬಿ, ಸಂಸತ್ ಹೊರಗೆ ನೀಲಂ ಅಮೋಲ್ ಸ್ಪ್ರೇ ಮಾಡಿ ಘೋಷಣೆಯನ್ನ ಕೂಗೋದು. ನೀಲಂ ಅಮೋಲ್ ಪ್ಲಾನ್ ಸಕ್ಸಸ್ ಆಗದೇ ಇದ್ರೆ ಪ್ಲಾನ್ ಬಿ ಅನ್ನ ಸಹ ರೂಪಿಸಿದ್ದ ಲಲಿತ್ ಝಾ. ಒಂದು ವೇಳೆ ಇವರ ಪ್ಲಾನ್ ಎ ಏನಾದ್ರೂ ಸಕ್ಸಸ್ ಆಗ್ಲಿಲ್ಲ ಅಂದ್ರೆ ಪ್ಲಾನ್ ಬಿ ಸಹ ರೆಡಿ ಆಗಿತ್ತು. ಇನ್ನೊಂದು ಗೇಟಲ್ಲಿ ಮಹೇಶ್ ಹಾಗೆ ಕೈಲಾಶ್ ಸ್ಪ್ರೇ ಮಾಡಿ ಘೋಷಣೆಯನ್ನ ಕೂಗೋದು. ಡಿಸೆಂಬರ್ ಹನ್ನೆರಡರಂದು ರಾಜಸ್ಥಾನದಿಂದ ಮಹೇಶ್ ಹಾಗೆ ಕೈಲಾಶ್ ಬರ್ಲಿಲ್ಲ. ಅವರಿಬ್ರು ಬರ್ಬೇಕಾಗಿತ್ತು, ಆದ್ರೆ ಡಿಸೆಂಬರ್ ಹನ್ನೆರಡಕ್ಕೆ ರಾಜಸ್ಥಾನಕ್ಕೆ ಇವರಿಬ್ರು ಸಹ ಬರೋದಿಲ್ಲ. ಹೀಗಾಗಿ ನೀಲಂ ಹಾಗೆ ಕೌರ್ ನೀಲಂ ಕೌರ್ ಹಾಗೆ ಅಮೋಲ್ಗೆ ಸೂಚನೆಯನ್ನ ನೀಡಿದ್ದ ಲಲಿತ್ ಝಾ. ಲಲಿತ್ ನೀಡಿದಂತಹ ಸೂಚನೆಯಂತೆ ಘೋಷಣೆಗಳನ್ನ ಕೂಗಿ ಇಬ್ಬರು ಕೆಮಿಕಲ್ ಸ್ಪ್ರೇಯನ್ನ ಮಾಡಿದ್ದಾರೆ ಸಂಸತ್ನ ಹೊರಗೆ. ಅದನ್ನೇ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್ ಮಾಡಿದ್ದ ಲಲಿತ್. ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್ ಮಾಡಿ ರಾಜಸ್ಥಾನಕ್ಕೆ ಎಸ್ಕೇಪ್ ಆಗಿದ್ದ ನಾಲ್ವರ ಮೊಬೈಲ್ ಅನ್ನ ಈತನೇ ತೆಗೆದುಕೊಂಡು ಹೋಗಿ ಸಾಕ್ಷ್ಯ ನಾಶ ಸಹ ಮಾಡಿದ್ದಾನೆ. ಮೊಬೈಲ್ಗಳನ್ನ ಸುಟ್ಟು ಹಾಕಿದ್ದಾನೆ ಅನ್ನುವಂತಹ ಮಾಹಿತಿ ಸಹ ಸಿಕ್ಕಿದೆ. ಪ್ಲಾನ್ ಎ ಏನಾದ್ರೂ ಫೇಲ್ ಆದ್ರೆ ಪ್ಲಾನ್ ಬಿ ಅನ್ನ ಮಾಡೋದಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು. ಆದ್ರೆ ಪ್ಲಾನ್ ಎನೇ ಸಕ್ಸಸ್ ಆಗಿದೆ. ಈಗ ಆರು ಜನರನ್ನ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ಒಂದೊಂದೇ ಮಾಹಿತಿಯನ್ನ ಬಾಯ್ ಬಿಡ್ತಾ ಇದ್ದಾನೆ ಲಲಿತ್ ಝಾ. ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ವಿ, ಎಲ್ಲಿ ಹೋದ, ಯಾರು ಸಹಾಯ ಮಾಡಿದ್ರು ಅನ್ನೋ ಮಾಹಿತಿಯನ್ನ ಈಗ ಕೊಡ್ತಾ ಇದ್ದಾರೆ.
ಆರೋಪಿ ಡೈರಿಯಲ್ಲಿ ಸಿಕ್ಕಿತು ಸಂಸತ್ ದಾಳಿ ಹಿಂದಿನ ದ್ವೇಷ. ಸಂಸತ್ ದಾಳಿಗಾಗಿ ಐದು ವರ್ಷದಿಂದಲೇ ಹಾಗಾದ್ರೆ ಷಡ್ಯಂತ್ರ ನಡೆಸಲಾಗಿತ್ತ? ಆರೋಪಿ ಡೈರಿಯಲ್ಲಿ ಸಂಸತ್ ದಾಳಿ ಬಗ್ಗೆ ಒಂದು ಸುಳಿವು ಸಿಕ್ಕಿದೆ. ಸಾಗರ್ ಲಕ್ನೋ ಮನೆಯಲ್ಲಿ ಪೊಲೀಸರಿಗೆ ಸಿಕ್ಕಿದೆ ರಹಸ್ಯವಾದ ಡೈರಿ. ಸಾಗರ್ ಡೈರಿ ವಶಕ್ಕೆ ಪಡೆದಿದ್ದಾರೆ ಉತ್ತರ ಪ್ರದೇಶದ ಪೊಲೀಸರು. ಈಗ ಹೊರಡೋ ಸಮಯ ಬಂದಿದೆ ಎಂದು ಬರೆದಿದ್ದಾನೆ ಡೈರಿಯಲ್ಲಿ. ಆ ಡೈರಿ ಈಗ ಪೊಲೀಸರಿಗೆ ಸಿಕ್ಕಿದೆ. ಎರಡ್ ಸಾವಿರದ ಹದಿನೈದರ ಜೂನ್ ಎಂಟರಂದು ಬರೆದಂತಹ ಡೈರಿಯ ಮೊದಲ ಪುಟ, ಮೊದಲ ಪುಟದ ಪದವೇ ಇಂಕ್ವಿಲಾಬ್ ಜಿಂದಾಬಾದ್ ಅಂತ ಮೊದಲ ಪುಟದಲ್ಲೇ ಬರೆಯಲಾಗಿದೆ ಈ ಡೈರಿಯಲ್ಲಿ. ಡೈರಿಯಲ್ಲಿ ಒಟ್ಟು ಮೂವತ್ತು ಹೆಸರು, ಫೋನ್ ನಂಬರ್ಗಳು ಸಹ ಪತ್ತೆಯಾಗಿದೆ. ಸಾಗರ್ ಡೈರಿ ವಶಕ್ಕೆ ಪಡೆದು ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸಾಗರ್ ಡೈರಿಯ ಮೊದಲ ಪದವೇ, ಮೊದಲ ಪುಟದಲ್ಲಿದ್ದಂತಹ ಪದವೇ ಇನ್ಕ್ವಿಲಾಬ್ ಜಿಂದಾಬಾದ್. ಡೈರಿಯಲ್ಲಿ ಮೂವತ್ತು ಹೆಸರು ಹಾಗೆ ಅವರ ಫೋನ್ ನಂಬರ್ ಸಹ ಪತ್ತೆಯಾಗಿದೆ. ಇದೇ ಡೈರಿ. ಈ ಡೈರಿಯನ್ನ ಎರಡ್ ಸಾವಿರದ ಹದಿನೈದರ ಜೂನ್ ಎಂಟರಂದು ಬರೆಯಲಾಗಿದೆ. ಅಂದ್ರೆ ಮೊದಲ ಪುಟದಲ್ಲಿ ಇನ್ಕ್ವಿಲಾಬ್ ಜಿಂದಾಬಾದ್ ಅಂತ ಬರೆದಿದ್ದಾನೆ. ಇಲ್ಲಿ ಡೇಟ್ ನೋಡ್ತಾ ಇದ್ದೀರಾ, ಆರು ಎರಡು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬರೆದಿರುವಂತಹ ಡೈರಿ ಇದು. ಈ ಡೈರಿಯಲ್ಲಿ ಮನೆಗೆ ವಿದಾಯ ಹೇಳುವ ಸಮಯ ಬಂದಿದೆ. ಒಂದು ಕಡೆ ಭಯಾನೂ ಇದೆ, ಇನ್ನೊಂದು ಕಡೆ ಏನು ಬೇಕಾದ್ರೂ ಮಾಡುವ ಕಿಚ್ಚು ಸ್ಫೋಟಿಸ್ತಾ ಇದೆ. ನನ್ನ ಈ ಪರಿಸ್ಥಿತಿಯನ್ನ ಅಪ್ಪ ಅಮ್ಮನಿಗೆ ಅರ್ಥ ಮಾಡಿಸಬಹುದು, ಆದರೆ ಸಂಘರ್ಷದ ಹಾದಿ ಹಿಡಿದ ನನ್ನ ಮನಸ್ಥಿತಿ ಅರ್ಥವಾಗೋದಿಲ್ಲ. ಕಳೆದ ಐದು ವರ್ಷದಿಂದ ಈ ಕ್ಷಣಕ್ಕಾಗಿ ಕಾದಿದ್ದೆ, ಒಂದು ದಿನ ಬಂದೇ ಬರುತ್ತದೆ, ಆಗ ನಾನು ಕರ್ತವ್ಯದ ಹಾದಿಯನ್ನ ಹಿಡಿತೀನಿ. ಜಗತ್ತಿನಲ್ಲಿ ದುರ್ಬಲರನ್ನ ಮಟ್ಟ ಹಾಕುವವನೇ ಬಲಶಾಲಿ ಅಲ್ಲ, ಸಮಾಜದ ಹಿತಕ್ಕಾಗಿ ತನ್ನ ಸುಖವನ್ನ ತ್ಯಾಗ ಮಾಡುವವನೇ ನಿಜವಾದ ವೀರ ಅಂತ ಬರೆದುಕೊಂಡಿದ್ದಾನೆ ಆರು ಎರಡು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.